ಇವತ್ತು ನಾನ್ ತೆಗ್ದಿರೋ ಮಾರ್ಕ್ಸ್ಗೆ ನಮ್ಮ ಮಿಸ್ಸೆ shock ಆದ್ರು ಗುರು. ಹಲೋ, ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Kotenaduhudga_Prajwal ಮಾತನಾಡ್ತಾ ಇರೋದು. ಗೈಸ್, ಏನಪ್ಪ ವಿಷಯ ಅಂದ್ರೆ, ಇವತ್ತು ಒತ್ತಾರೆ ಎದ್ದು ಬೇಗ ತಿಂಡಿ ತಿಂದು ಕಾಲೇಜಿಗೆ ರೆಡಿಯಾಗಿ ಸೀದಾ ಕಾಲೇಜ್ ಹತ್ರ ಬಂದೆ. ಅಷ್ಟರಲ್ಲೇ ನನ್ನ ಫ್ರೆಂಡ್ ಪ್ರಣವ್ ನನಗೋಸ್ಕರ ವೇಟ್ ಮಾಡ್ತಾ ಇದ್ದ. ಅವ್ನ ಗಾಡಿ ಹತ್ಕೊಂಡು ಸೀದಾ ಕಾಲೇಜ್ ಒಳಗಡೆ ಹೋದೆ. ಆಲ್ರೆಡಿ 10 ನಿಮಿಷ ಲೇಟ್ ಆಯಿತು, ಆದ್ರೂ ಕೂಡ ಒಳಗಡೆ ಹೋದ್ವಿ. ಅಲ್ಲೋಗಿ ನೋಡಿದ್ರೆ ನಮ್ಮ ಫ್ರೆಂಡ್ ಅಮಿತ್ ಕೂಡ ಬಂದ ಇರ್ಲಿಲ್ಲ. ಅವ್ನ್ ಬರೋ ತನಕ ವೇಟ್ ಮಾಡಿ ಆಮೇಲೆ ವಾಶ್ರೂಮ್ಗೆ ಹೋಗಿ ಅಲ್ಲಿಂದ ನಾಲ್ಕು ಜನನು ಸೀದಾ ಕ್ಲಾಸ್ ರೂಮ್ಗೆ ಹೋದೆ. ಹೋಗಿ ನೋಡಿದ್ರೆ ಮೇಡಮ್ ಆಲ್ರೆಡಿ ಮೊನ್ನೆ ಆಗಿದ್ದ ಇಂಟರ್ನಲ್ಸ್ ಪೇಪರ್ ಕೊಡ್ತಾ ಇದ್ರು. ನನ್ನ ಪೇಪರ್ನ ಇಸ್ಕೊಳ್ಳೋಣ ಅಂತ ಹೋದ್ರೆ ನಮ್ಮ ಮೇಡಮ್ ಎಷ್ಟೊತ್ತು ಓದಿದ್ಯಾ ಅಂತ ಕೇಳಿದ್ರು. ಯಾಕೆ ಅಂದ್ರೆ ಚೆನ್ನಾಗಿ ತೆಗ್ದಿದ್ಯಾ, ಇದೇ ತರ ತೆಗಿ ಅಂತ ಹೇಳಿದ್ರು. ಆಮೇಲೆ ಬ್ರೇಕ್ ಪೀರಿಯಡ್ ಇತ್ತು. ನಮ್ಮ ಹುಡುಗರೆಲ್ಲ ಮಧ್ಯಾಹ್ನ ಬಂಕ್ ಮಾಡೋದ ಬೇಡ ಅಂತ ಯೋಚನೆ ಮಾಡ್ತಾ ಇದ್ರು. ಆಮೇಲೆ ಮಧ್ಯಾಹ್ನ ನನ್ನ ಫ್ರೆಂಡ್ ಅಮಿತ್ ರೂಮಿಗೆ ಬಂದು ಫ್ಯಾನ್ ಹಾಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಎದ್ದು ನಮ್ಮ ಕಾಲೇಜ್ ಹೊರಗಡೆ ಇರೋ ಒಂದು ಚಾಟ್ಸ್ ಅಂಗಡಿ ಬಂದು ಒಂದ್ ಮಸಾಲೆ ಪುರಿ ತಗೊಂಡು ತಿನ್ಕೊಂಡು ಅಲ್ಲಿಂದ ಸೀದಾ ಹಾಸ್ಟೆಲ್ಗೆ ಬಂದೆ. ಸಂಜೆ ನನ್ನ ಫ್ರೆಂಡ್ ಜಿಮ್ಮಿಗೆ ಸೇರ್ಬೇಕಂತ ಇದ್ದ. ಅದಕ್ಕೆ ಎಷ್ಟು ಫೀಸ್ ಅಂತ ವಿಚಾರಿಸೋಣ ಅಂತ ಜಿಮ್ ಹತ್ರ ಹೋಗಿದ್ವಿ. ಇವತ್ತಿಂದ ಇಷ್ಟ.